ಮಸಾಜ್ ಮಾಡುವ ಅತ್ತಿಗೆಯನ್ನು ಅವಳ ರೂಮಿನಲ್ಲಿಯೇ ಹಾಳು ಮಾಡಿದ ಮೈದುನ. ಇಲ್ಲಿ ಮೈದುನ ತನ್ನ ಅತ್ತಿಗೆ ಮನೆಯಲ್ಲಿ ಒಬ್ಬಳೇ ಇದ್ದಾಗ ಅವಳನ್ನು ಹಾಳು ಮಾಡಲು ನೋಡುತ್ತಾನೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತದೆ. ಇವನು ಕಿಶೋರ್ ಅಂತ. ಕಿಶೋರ್ ಡಿಜೆ ವರ್ಕ್ ಮಾಡುತ್ತಿದ್ದು ಒಂದು ದಿನ ಅಲ್ಲಿಗೆ ಹೋಗಿ ಅವನನ್ನು ನೋಡಿದ ಶ್ರುತಿ ಎಂಬ ಯುವತಿಗೆ ಅವನ ಮೇಲೆ ಮನಸ್ಸಾಗಿ ಲವ್ ಆಗಿ ಮೂರು ತಿಂಗಳುಗಳ ನಂತರ ಕಿಶೋರ್ನನ್ನು ಮದುವೆಯಾಗುತ್ತಾಳೆ. ನಂತರ ಅವರಿಬ್ಬರ ಮೊದಲ ರಾತ್ರಿ ಇದ್ದು ಶ್ರುತಿ ತುಂಬಾನೇ ಆಸೆಪಟ್ಟು ಕುಳಿತಾಗ ಕಿಶೋರ್ ಅಲ್ಲಿಗೆ ಬಂದು ಸುಮ್ಮನೆ ಮಲಗುತ್ತಾನೆ. ಆವಾಗ ಶ್ರುತಿ, ಏಕೆ ಇವತ್ತಿನ ದಿನ ಏನಿದೆ ಅಂತ ನಿನಗೆ ಗೊತ್ತಿಲ್ವಾ ಅಂತ ಕೇಳುತ್ತಾಳೆ. ಆವಾಗ ಕಿಶೋರ್, ಮೂರು ತಿಂಗಳಲ್ಲಿ ಅದೆಷ್ಟು ಬಾರಿ ನಾವು ಮೊದಲ ರಾತ್ರಿ ಅನುಭವಿಸಿದ್ದೇವೆ, ಇವತ್ತು ಬೇಡ, ನಾನು ತುಂಬ ಟಯರ್ಡ್ ಆಗಿದ್ದೇನೆ ಅಂತ ಹೇಳಿದಾಗ ಶ್ರುತಿಗೆ ತುಂಬ ಕೋಪ ಬರುತ್ತದೆ. ಇನ್ನು ಶ್ರುತಿ ಬ್ಯೂಟಿ ಪಾರ್ಲರ್ ವರ್ಕ್ ಮಾಡುತ್ತಿದ್ದು ಮನೆ ಮನೆಗೆ ಹೋಗಿಯೂ ಕೂಡ ಸರ್ವಿಸ್ ಕೊಡುತ್ತಿರುತ್ತಾಳೆ. ಮರುದಿನ ಅವಳು ಕೋಪದಲ್ಲಿ ಕೆಲಸಕ್ಕೆ ಹೋಗುವುದನ್ನು ಗಮನಿಸಿದ ಕಿಶೋರ್ ನಿನ್ನೆಯ ದಿನಕ್ಕೆ ಅವಳ ಹತ್ತಿರ ಸಾರಿ ಕೇಳಿ ರೂಮಿಗೆ ಎತ್ತುಕೊಂಡು ಹೋಗಿ ಶ್ರುತಿಗೆ ಸ್ವರ್ಗ ಸುಖ ತೋರಿಸುತ್ತಾನೆ. ನಂತರ ಶ್ರುತಿ ಹೊರಗಡೆ ಕೆಲಸಕ್ಕೆ ಹೋದಾಗ ಅಲ್ಲಿಯ ಒಬ್ಬ ವ್ಯಕ್ತಿ ಅವಳನ್ನು ತಬ್ಬಿಕೊಂಡು ಹಾಳು ಮಾಡಲು ನೋಡುತ್ತಾನೆ. ಆವಾಗ ಶ್ರುತಿ ಕೂಗಾಡಲು ಶುರು ಮಾಡಿದಾಗ ಆ ವ್ಯಕ್ತಿಯ ಹೆಂಡತಿ ಅಲ್ಲಿಗೆ ಬರುತ್ತಾಳೆ. ಆವಾಗ ಅವನು ಇವಳು ನನ್ನನ್ನು ತಬ್ಬಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಲು ನೋಡುತ್ತಿದ್ದಳು ಅಂತ ಶ್ರುತಿಯ ಮೇಲೆಯೇ ಅಪವಾದ ಹೊರಿಸಿದಾಗ ಆ ಯುವತಿ, ನೀನು ಪಾರ್ಲರ್ನ ಹೆಸರಿನಲ್ಲಿ ಯುವಕರನ್ನು ದೋಚಲು ನೋಡುತ್ತಿದ್ದೀಯಾ ಅಂತ ಶ್ರುತಿಯನ್ನು ಬೈದು ಕಳಿಸುತ್ತಾಳೆ. ನಂತರ ಆ ವಿಷಯ ಕಿಶೋರ್ಗೂ ಗೊತ್ತಾಗಿ ಮನೆಗೆ ಬಂದ ಕಿಶೋರ್ ನಿನ್ನೆ ಗಲಾಟೆಯಾದ ವಿಷಯ ಶ್ರುತಿಯನ್ನು ಕೇಳುತ್ತಾ, ನೀನು ಇನ್ಮೇಲೆ ಈ ಕೆಲಸ ಮಾಡುವುದು ಬೇಡ, ಮನೆಯಲ್ಲಿಯೇ ಇರು ಅಂತ ಹೇಳುತ್ತಾನೆ. ಆವಾಗ ಶ್ರುತಿ, ನಾನು ನನ್ನ ಕಾಲು ಮೇಲೆ ನಿಂತುಕೊಳ್ಳಬೇಕೆಂದರೆ ನಾನು ಈ ಕೆಲಸ ಮಾಡಲೇಬೇಕು ಅಂತ ಹೇಳುತ್ತಾಳೆ. ಆಮೇಲೆ ಒಂದು ತಿಂಗಳುಗಳ ನಂತರ ಕಿಶೋರ್ನ ಚಿಕ್ಕಪ್ಪನ ಮಗ ರಾಜೀವ್ ಮನೆಗೆ ಬಂದಿರುತ್ತಾನೆ. ಆವಾಗ ಅವನನ್ನು ನೋಡಿ ಹೆದರಿದ ಶ್ರುತಿ, ನೀನು ಯಾರು ಅಂತ ಕೇಳುತ್ತಾಳೆ. ಆವಾಗ ರಾಜೀವ್, ಅಣ್ಣ ನಿಮಗೆ ಕಾಲ್ ಮಾಡಿದ್ದರು, ನೀವೇ ರಿಸೀವ್ ಮಾಡಲಿಲ್ಲ ಅಂತ ಹೇಳಿದಾಗ ಶ್ರುತಿ ಕಿಶೋರ್ಗೆ ಕಾಲ್ ಮಾಡಲು ನೋಡುತ್ತಾಳೆ. ಆದರೆ ಕಿಶೋರ್ ಕಾಲ್ ಪಿಕ್ ಮಾಡದೇ ಇದ್ದಾಗ ಶ್ರುತಿ ಬೇಜಾರು ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಲು ಒಳಗಡೆ ಹೋದಾಗ ರಾಜೀವ್ ಅವಳನ್ನು ಕದ್ದು ನೋಡಲು ಶುರು ಮಾಡಿ ನಂತರ ಶ್ರುತಿ ಅವನಿಗೆ ಊಟಕ್ಕೆ ಕೊಟ್ಟಾಗ, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರಿ, ಹಾಗಾಗಿ ನನಗೆ ನಿಮ್ಮ ಕೈಗೆ ಕಿಸ್ ಕೊಡುವ ಆಸೆ ಆಗುತ್ತಿದೆ ಅಂತ ಶ್ರುತಿಗೆ ಹೇಳುತ್ತಾನೆ. ನಂತರ ಮಧ್ಯರಾತ್ರಿ ಕಿಶೋರ್ ಶ್ರುತಿಗೆ ಕಾಲ್ ಮಾಡಿ ರಾಜೀವ್ನ ವಿಷಯ ತಿಳಿಸಿದಾಗ ಶ್ರುತಿ, ನೀನು ಬೇಗನೆ ಮನೆಗೆ ಬಾ ಅಂತ ಹೇಳುತ್ತಾಳೆ. ಆವಾಗ ರಾಜೀವ್ ಅವಳ ರೂಮ್ನಲ್ಲೇ ಇದ್ದು ಅವಳನ್ನು ಟಚ್ ಮಾಡಬೇಕು ಅನ್ನುವಷ್ಟರಲ್ಲಿ ಶ್ರುತಿ ಎಚ್ಚರಗೊಂಡು ಶಾಕ್ ಆಗಿ, ನೀನಿಲ್ಲಿ ಏನು ಮಾಡುತ್ತಿರುವೆ ಅಂತ ಕೇಳುತ್ತಾಳೆ. ಆವಾಗ ರಾಜೀವ್, ನನಗೆ ತುಂಬ ತಲೆನೋಯುತ್ತಿದೆ, ಮಾತ್ರೆ ಇದ್ದರೆ ಕೊಡಿ ಅಂತ ಕೇಳಿ ತೆಗೆದುಕೊಂಡು ಹೊರಗಡೆ ಹೋಗುತ್ತಾನೆ. ಮರುದಿನ ಕಿಶೋರ್ ಮನೆಗೆ ಬಂದಾಗ ಶ್ರುತಿ, ರಾಜೀವ್ ನಿನ್ನೆ ನನ್ನ ಹತ್ತಿರ ಬಂದ ಈ ವಿಷಯ ಹೇಳುತ್ತಾ ಅವನು ಸರಿಯಿಲ್ಲ, ಅವನನ್ನು ಇಲ್ಲಿಂದ ಕಳುಹಿಸು ಅಂತ ಹೇಳಿದಾಗ ಕಿಶೋರ್, ಅವನು ಹಾಗೇನಿಲ್ಲ ಬಿಡು ಅಂತ ಹೇಳುವಷ್ಟರಲ್ಲಿ ರಾಜೀವ್ ಶ್ರುತಿಯ ಮೇಕಪ್ ಕಿಟ್ ತೆಗೆದುಕೊಂಡು ತಾನೇ ಎಲ್ಲವನ್ನು ಮುಖಕ್ಕೆ ಹಚ್ಚಿಕೊಂಡಿರುತ್ತಾನೆ. ಆವಾಗ ಅದನ್ನು ನೋಡಿ ಕೋಪಗೊಂಡ ಶ್ರುತಿ ಕೂಗಾಡಲು ಶುರು ಮಾಡಿದಾಗ ಕಿಶೋರ್, ನೀನೇಕೆ ಹೀಗೆ ಚಿಕ್ಕ ಮಕ್ಕಳ ಥರ ಆಡುತ್ತಿದ್ದೀಯಾ, ನಾಳೆಯಿಂದ ಎಲ್ಲಾದರೂ ಕೆಲಸಕ್ಕೆ ಹೋಗು ಅಂತ ರಾಜೀವ್ನನ್ನು ಬೈಯುತ್ತಾನೆ. ಆವಾಗ ಕೋಪಗೊಂಡ ರಾಜೀವ್, ಇದೆಲ್ಲ ಅತ್ತಿಗೆಯಿಂದಲೇ ಆಗಿದ್ದು, ಅತ್ತಿಗೆಗೆ ನಾನೆಂದರೆ ಏನು ಅಂತ ತೋರಿಸಲೇಬೇಕು ಅಂತ ಅಂದುಕೊಂಡು ಮರುದಿನ ಕಿಶೋರ್ ಹೊರಗಡೆ ಹೋದಾಗ ರಾಜೀವ್ ನಿಮಗೆ ಬೇರೆಯವರಿಗೆ ಮಸಾಜ್ ಮಾಡಲು ಆಗುತ್ತದೆ, ಆದರೆ ನನಗೆ ಮಾಡಲು ಆಗಲ್ವಾ ಅಂತ ಕೇಳುತ್ತಾ ಶ್ರುತಿಯನ್ನು ಹಾಳು ಮಾಡಲು ನೋಡುತ್ತಾನೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ಆವಾಗ ಕೋಪಗೊಂಡ ಶ್ರುತಿ ರಾಜೀವ್ಗೆ ಚಾಕು ತೋರಿಸಿ ಹೆದರಿಸಿ ಮನೆಯಿಂದ ಆಚೆ ಹಾಕಿ ನಂತರ ಎಲ್ಲ ವಿಷಯ ಕಿಶೋರ್ಗೆ ಹೇಳುತ್ತಾಳೆ. ಆವಾಗ ಕಿಶೋರ್ಗೆ ದೊಡ್ಡ ಶಾಕ್ ಆದಾಗ ಆಮೇಲೆ ಒಂದು ವಾರದ ನಂತರ ಮಾಸ್ಕ್ ಹಾಕಿಕೊಂಡು ಮನೆಗೆ ಬಂದ ಇಬ್ಬರು ರೌಡಿಗಳು ಶ್ರುತಿ ಹಾಗೂ ಕಿಶೋರ್ ಮೇಲೆ ಗುಂಡಿನ ದಾಳಿ ಮಾಡಿ ಹೋದಾಗ ಶ್ರುತಿ ತೀರಿ ಹೋಗಿ ಕಿಶೋರ್ನ ಕೈಗೆ ಗಾಯವಾಗುತ್ತದೆ. ನಂತರ ಪೊಲೀಸರು ವಿಚಾರಣೆಗೆ ಬಂದಾಗ ಕಿಶೋರ್ ರಾಜೀವ್ನ ವಿಷಯ ತಿಳಿಸಿ ಅವನೇ ಈ ಕೊಲೆ ಮಾಡಿಸಿರಬೇಕು ಅಂತ ಪೊಲೀಸರಿಗೆ ಹೇಳುತ್ತಾನೆ. ನಂತರ ಪೊಲೀಸರು ರಾಜೀವ್ನ ಬಗ್ಗೆ ಅವನ ತಂದೆಯನ್ನು ವಿಚಾರಿಸಿದಾಗ ರಾಜೀವ್ ಮೊದಲೇ ಕೊಲೆಯ ಅಪರಾಧದಲ್ಲಿ ಜೈಲಿಗೆ ಹೋಗಿದ್ದು ಬೇಲ್ ಮೇಲೆ ಹೊರಗಡೆ ಬಂದ ವಿಷಯ ಪೊಲೀಸರಿಗೆ ಗೊತ್ತಾಗುತ್ತದೆ. ನಂತರ ರಾಜೀವ್ನ ಕೊಲೆಯೂ ಆದಾಗ ಪೊಲೀಸರು ಕಿಶೋರ್ನ ಕಾಲ್ ಡೀಟೇಲ್ಸ್ ತೆಗೆಸುತ್ತಾರೆ. ಆವಾಗ ಪೊಲೀಸರಿಗೆ ಶ್ರುತಿಯ ಕೊಲೆಯ ಎರಡು ದಿನಗಳ ಹಿಂದೆ ಕಿಶೋರ್ ಇಬ್ಬರು ಅಪರಿಚಿತ ವ್ಯಕ್ತಿಗಳಿಗೆ ಕಾಲ್ ಮಾಡಿರುವ ವಿಷಯ ಗೊತ್ತಾಗಿ ಮೂರೂ ಜನರನ್ನು ಲಾಕಪ್ ಒಳಗೆ ಹಾಕಿದ ಪೊಲೀಸರು ನಿಜ ಏನು ಈಗಲಾದರೂ ಹೇಳಿ ಅಂತ ಕಿಶೋರ್ನನ್ನು ಕೇಳುತ್ತಾರೆ. ಅವಾಗ ಕಿಶೋರ್, ನಾನೇ ಸಾಕಷ್ಟು ಹಣ ದುಡಿಯುತ್ತಿರುವಾಗ ಶ್ರುತಿ ಮನೆ ಮನೆಗೆ ಹೋಗಿ ಪಾರ್ಲರ್ ವರ್ಕ್ ಮಾಡುವುದು ನನಗೆ ಇಷ್ಟವಿರಲಿಲ್ಲ. ಹಾಗಾಗಿ ನಾನು ಆ ಕೆಲಸ ಬೇಡ ಅಂತ ಶ್ರುತಿಗೆ ಹೇಳಿದರೂ ಅವಳು ಕೇಳಲಿಲ್ಲ. ಹಾಗಾಗಿ ನಾನು ಶ್ರುತಿಯ ಕೊಲೆಯ ಸುಪಾರಿ ಕೊಟ್ಟು ಶ್ರುತಿಯನ್ನು ಸಾಯಿಸಿ ನಂತರ ರಾಜೀವ್ನನ್ನು ಕೂಡ ಸಾಯಿಸಿಬಿಟ್ಟೆ ಅಂತ ಪೊಲೀಸರಿಗೆ ಹೇಳಿದಾಗ ಕೊನೆಗೆ ಪೊಲೀಸರು ಕಿಶೋರ್ ಹಾಗೂ ಆ ಇಬ್ಬರು ರೌಡಿಗಳನ್ನು ಕೂಡ ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಟಿವಿ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಡಿಜೆ ವಾಲೆ ಬಾಬು ಎಂದು ಹುಡುಕಿ ನೋಡಬಹುದು.